ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
ದಿನಾಂಕ ನವೆಂಬರ್ 13, 2025ರಂದು ಮೈಸೂರಿನಲ್ಲಿರುವ ರಾಜೇಂದ್ರ ನಗರದಲ್ಲಿರುವ ಶ್ರೀ ಛಾಯಾದೇವಿ ಶಿಕ್ಷಣ ಮಹಾವಿದ್ಯಾಲಯದಲ್ಲಿ ಛಾಯಾದೇವಿ ವಿದ್ಯಾನಿಕೇತನ ಟ್ರಸ್ಟ್ ವತಿಯಿಂದ ಪೂಜ್ಯ ಶ್ರೀ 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 ಬೀರಪ್ಪ ಮಹಾಸ್ವಾಮಿಗಳರವರ ಆಶೀರ್ವಾದದೊಂದಿಗೆ ಪದವಿ ದಿನ 18ನೇ ವ್ಯಾಲಿಡೆಕ್ಟರಿ ಕಾರ್ಯಕ್ರಮವನ್ನು ಏರ್ಪಡಿಸಲಾಗಿತ್ತು. ಈ ಸಂದರ್ಭದಲ್ಲಿ ಮುಖ್ಯ ಅತಿಥಿಯಾಗಿ ಪ್ರೊಫೆಸರ್ ಡಾಕ್ಟರ್ ಜೆ ಸೋಮಶೇಖರ್, ಹಿರಿಯ ಪ್ರಾಧ್ಯಾಪಕ, ಡಾಕ್ಟರ್ BR Ambedkar ಸಂಶೋಧನೆ ಮತ್ತು ವಿಸ್ತರಣಾ ಕೇಂದ್ರ, ಮಾನಸ ಗಂಗೋತ್ರಿ, mysuru, ಪ್ರಾಂಶುಪಾಲರು ಡಾಕ್ಟರ್ ಭಾನುಪ್ರಕಾಶ್, ಅಧ್ಯಕ್ಷರು, ಶ್ರೀ ಛಾಯಾದೇವಿ ವಿದ್ಯಾನಿಕೇತನ ಟ್ರಸ್ಟ್, mysuru, ಶ್ರೀ ಅಂಶಿ ಪ್ರಸನ್ನಕುಮಾರ್, ಕಾರ್ಯನಿರ್ವಾಹಕ ಸಂಪಾದಕ, ಕನ್ನಡಪ್ರಭ ವಾರ್ತಾಪತ್ರಿಕೆ, mysuru, Antony Paulraj, doctor C, principal, Shri Chayadevi ಶಿಕ್ಷಣ ಕಾಲೇಜು, ಡಾಕ್ಟರ್ ಲಕ್ಷ್ಮೀನಾರಾಯಣ ಶೆಣೈ, ಸರ್ಕಾರಿ ಆಯುರ್ವೇದ ಪ್ಲೇಸಸ್ ಸೆಂಟರ್, mysuru, ಸಹಾಯಕ ನಿರ್ದೇಶಕ. ಕಾಲೇಜು ಸಭಾಂಗಣದಲ್ಲಿ ಶಿಕ್ಷಕರು ಹಾಗೂ ಸಿಬ್ಬಂದಿ ವರ್ಗದವರು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು.
ಇವತ್ತು ಶ್ರೀ ಛಾಯಾದೇವಿ ಶಿಕ್ಷಣ ಮಹಾವಿದ್ಯಾಲಯದಲ್ಲಿ 18ನೆಯ BEd ವಿದ್ಯಾರ್ಥಿಗಳ ಬೀಳ್ಕೊಡುಗೆ ಸಮಾರಂಭ ಹಾಗೂ ಪದವಿ ಪ್ರದಾನ ಸಮಾರಂಭ. ಸುಮಾರು 98 ಪ್ರಶಿಕ್ಷಣಾರ್ಥಿಗಳು ಇವತ್ತು ಈ ಗ್ರಾಜ್ಯುಯೇಷನ್ ಡೇಯಲ್ಲಿ ಪದವಿಯನ್ನು ಪಡ್ಕೊಂಡು ಅವರು ಈ ಸಮಾಜಕ್ಕೆ ಶಿಕ್ಷಕರಾಗಿ ತೆರಳುತ್ತಾ ಇದ್ದಾರೆ. ಬಹಳ ಸಂತೋಷವಾಗ್ತದೆ. 98 ಶಿಕ್ಷಕರನ್ನ ಈ ಸಮಾಜಕ್ಕೆ ಕೊಟ್ಟಂತ ಕೊಡುಗೆ ನಮ್ಮ ಸಂಸ್ಥೆ. ಹಾಗೆಯೇ ಈ ಸಮಾರಂಭದಲ್ಲಿ ನಮ್ಮ ಸಂಸ್ಥೆಯ ವತಿಯಿಂದ ಸಮಾಜ ಸೇವೆಯನ್ನು ಮಾಡ್ತಾ ಇರ್ತಕ್ಕಂಥ ಡಾಕ್ಟರ್ ಲಕ್ಷ್ಮೀನಾರಾಯಣ ಶೆಣೈ ರವರಿಗೆ ನಮ್ಮ ಛಾಯಾದೇವಿ ವಿದ್ಯಾನಿಕೇತನ್ ಟ್ರಸ್ಟ್ ಮತ್ತು ಛಾಯಾದೇವಿ ಶಿಕ್ಷಣ ಮಹಾವಿದ್ಯಾಲಯದ ಪರವಾಗಿ ಆಯುರ್ವೇದ ಆರೋಗ್ಯ ಮಿತ್ರ ಎಂಬ ಪ್ರಶಸ್ತಿಯನ್ನ ಶ್ರೀ ಶ್ರೀ ಬೀರೇಶ್ವರ ಮಹಾಸ್ವಾಮೀಜಿ ಹೆಸರಿನಲ್ಲಿ ಇಂದು ನೀಡಲಾಯಿತು. ಹಾಗೂ ಕಳೆದ ವರ್ಷ ಅತಿ ಹೆಚ್ಚು ಅಂಕ ಗಳಿಸಿದಂತಹ ಕಾವ್ಯ ಮತ್ತು ಸೌಜನ್ಯ ಈ ಇಬ್ಬರು ಪ್ರಶಿಕ್ಷಣಾರ್ಥಿಗಳು ಈಗ ಬೇರೆ ಬೇರೆ ಶಾಲೆಯಲ್ಲಿ ಶಿಕ್ಷಕರಾಗಿ ಕಾರ್ಯನಿರ್ವಹಿಸುತ್ತಿದ್ದಾರೆ. ಅವರನ್ನು ಕರೆದು ನಾವು ಈ ಸಂದರ್ಭದಲ್ಲಿ ಸನ್ಮಾನವನ್ನು ಮಾಡಿದೆವು. ನಾನು ನನ್ನ ಪ್ರಶಿಕ್ಷಣಾರ್ಥಿಗೆ ಹೇಳುವುದಿಷ್ಟೇ, ವೃತ್ತಿಯಲ್ಲಿ ಶ್ರೇಷ್ಠವಾದ ವೃತ್ತಿ, ನೊಬೆಲ್ ಪ್ರೊಫೆಷನ್ ಅಂತ ಕರೆಸಿಕೊಂಡ ಏಕೈಕ ವೃತ್ತಿ ಈ ಶಿಕ್ಷಕ ವೃತ್ತಿ. ಇದಕ್ಕೆ ನಿಮಗೆ ಭಗವಂತ ಕೊಡುವಂತ ಮಕ್ಕಳಿಗೆ ವೃತ್ತಿಯಲ್ಲಿ ಎಲ್ಲೂ ಕೂಡ ಮೋಸ ಮಾಡಬೇಡಿ. ಇದಕ್ಕೆ ಸಾಕಷ್ಟು ಸಮರ್ಪಣಾ ಮನೋಭಾವ ಬೇಕು, ಸಹನೆ ಬೇಕು, ತಾಳ್ಮೆ ಬೇಕು. ಇವೆಲ್ಲವನ್ನು ಕೂಡ ನೀವು ಮೈಗೂಡಿಸ್ಕೊಂಡು ಈ ರಾಜ್ಯ, ಈ ರಾಷ್ಟ್ರ ಮತ್ತು ಬೇರೆ ಬೇರೆ ಕಡೆ ನಿಮ್ಮ ವೃತ್ತಿಯ ಬಾಳ ಬುತ್ತಿಯನ್ನು ಕಟ್ಟಿಕೊಂಡು ನೀವು ಹೆಸರು ಮಾಡಿ ಎನ್ನುವುದೇ ನಮ್ಮ ಸಂಸ್ಥೆ ಪರವಾಗಿ ಇವತ್ತಿನ ಈ ಒಂದು ಪದವಿ ಪ್ರದಾನ ಸಮಾರಂಭದಲ್ಲಿ ನಮ್ಮೆಲ್ಲರ ಹಾರೈಕೆ. ಡಾಕ್ಟರ್ ಆಂಟೋನಿ ಪೌಲ್ರಾಜ್, ಪ್ರಾಂಶುಪಾಲರು, ಶ್ರೀ ಛಾಯಾದೇವಿ ಶಿಕ್ಷಣ ಮಹಾವಿದ್ಯಾಲಯ, mysuru. ಜೊತೆಯಲ್ಲಿ ನಿನ್ನೆ ನಮ್ಮ ಕಾಲೇಜಿನಲ್ಲಿ ಪ್ಲೇಸ್ಮೆಂಟ್ ನಡೆದಿದೆ. ಸುಮಾರು 70 ವಿದ್ಯಾರ್ಥಿಗಳು ಈ ಪ್ಲೇಸ್ಮೆಂಟಲ್ಲಿ ಭಾಗವಹಿಸಿ 59 ವಿದ್ಯಾರ್ಥಿಗಳಿಗೆ ವೃತ್ತಿಯನ್ನು ಕೊಡಿಸಿದೆ ಎಂಬ ಸಮಾಧಾನ ಪ್ರಾಂಶುಪಾಲದ ನನಗಿದೆ. ಧನ್ಯವಾದಗಳು.
ಲಾಸ್ಟ್ ಇಯರ್ ಟಾಪರ್ಸ್, ನಾವು ಪ್ರತಿ ವರ್ಷ ನಮ್ಮ ಸಂಸ್ಥೆಯಲ್ಲಿ KANNADA ಮಾಧ್ಯಮದಿಂದ ಹೈಯೆಸ್ಟ್ ಮಾರ್ಕ್ಸ್ ಗಳಿಸಿದವರಿಗೆ, the same time one got highest score in the English medium, so we used to honour the topper. That toppers will going to motivate you people. Next year, among you, any two or three are going to be in this occasion. So in this beautiful galaxy, I am welcome to Kavya from English medium, the last year toppers, and Saujanya is the last year Kannada medium toppers. Welcome you both. This program is meant for you people. All 98, the B.Ed going to complete and going out as a teachers. So tomorrow onwards, you are a source of the society. You are a resource of the society. So I am very happy. ನಮ್ಮ ಸಂಸ್ಥೆ ಬಹಳ ಸಂತೋಷದಿಂದ 98 B.Ed ಪದವಿಯನ್ನು ಪಡ್ಕೊಂಡಂತವ್ರನ್ನ ಇವತ್ತು ಸಮಾಜಕ್ಕೆ ಕಳಿಸ್ತಾರೆ. ಇದು ನಿಮ್ಮ ಕಾರ್ಯಕ್ರಮ. ಹಾಗಾಗಿ ನಿಮ್ಮೆಲ್ಲರಿಗೂ ಆತ್ಮೀಯವಾದ ಸುಸ್ವಾಗತ. Welcome you all the 98 the B.Ed degree holders. Then my staff, our teaching staff, their night and day, they are working pretty for the academic in everything. So because of captain cup ಹಿಡ್ಕೋಬೇಕು ಅಂದ್ರೆ ಅದು ಎಲ್ಲ ಪ್ಲೇಯರ್ಸ್ ಆಟ ಚೆನ್ನಾಗಿ ಆಡ್ಬೇಕು. ಹಾಗಾಗಿ ಅವರು ಆಟ ಆಡ್ತಾ ಇದ್ರೆ ನಾನು ಕಪ್ ಹಿಡ್ಕೋತಾ ಇದ್ದೀನಿ. ಅವರ ಎಲ್ಲ ಶ್ರಮಕ್ಕೆ ನಾನು ಇವತ್ತು ಕೃತಜ್ಞತೆ ಹೇಳ್ತಾ I welcoming all my teaching and non teaching staff for this occasion. At the same time, ನಾವು ನೀವಲ್ಲಿ ಇಲ್ಲಿರ್ತಕ್ಕಂಥ ಎಲ್ಲ ಹೆಣ್ಮಕ್ಳು ಫಸ್ಟ್ ಇಯರ್, ಸೆಕೆಂಡ್ ಇಯರ್, ಮತ್ತೆ ನಿಮ್ಮ ಮನೆಯವರು ಕೂಡ, ತಂದೆ ತಾಯಿಗಳು ಕೂಡ ಈ KARNATAKA ರಾಜ್ಯದ 5 ಗ್ಯಾರಂಟಿಗಳ ಫಲಾನುಭವಿಗಳು ಅಂತ ನೆನೆಸ್ಕೊಂಡು ನಾವು 5 ಗ್ಯಾರಂಟಿಗಳಿಗೆ ಒಂದು ಗೀತಗುಚ್ಛವನ್ನ ಕಾರ್ಯಕ್ರಮ ಮಾಡಿದ್ದು, ಒಂದು ಹಾಡನ್ನ ರಚನೆ ಮಾಡಿದ್ದು ನಮ್ಮದೇ ವಿದ್ಯಾರ್ಥಿನಿ ಕಾವ್ಯ ಅಂತ. Welcome you Kavya. Okay, Vidya ಇದೆ, ಎಸ್, ಅವಳೇ ಸ್ವತಃ ರಚನೆ ಮಾಡಿದ್ದು. ಓಕೆ, ಸೊ ಅವಳ ಸಾಹಿತ್ಯ ರಚನೆ ನೋಡಿ ಯಾಕೆ ಈ ಹೆಣ್ಮಗಳನ್ನ ನಾನು ಈ ರಾಜ್ಯಕ್ಕೆ ಪರಿಚಯ ಮಾಡಬಾರ್ದು ಅಂತೇಳಿ, ಸೊ ಈ 5 ಗ್ಯಾರಂಟಿ ಯೋಜನೆಗಳ ಗೀತಗುಚ್ಛಕ್ಕೆ ಒಬ್ಬ ನನ್ನ ಆತ್ಮೀಯ ಸ್ನೇಹಿತ ಇರ್ತಕ್ಕಂಥ ಸಂಗೀತ ನಿರ್ದೇಶಕ ಇಲ್ಲಿಗೆ ಬಂದಿದ್ದಾರೆ, ಅವರೇ ಬಂದಿದ್ದಾರೆ. ಅವರು ಕೂಡ KARNATAKA ರಾಜ್ಯದಾದ್ಯಂತ ಈ 5 ಗ್ಯಾರಂಟಿ ಯೋಜನೆಗಳ ಸಂಗೀತ ಇವತ್ತು ನಾದಮಯವಾಗಿ ಮಾರ್ಪಾಡಾಗಿದೆ. ಸೊ ಹಾಗಾಗಿ ಆರೋಗ್ಯ ರಾಜ್ಯ ನಿಮಗೂ ಕೂಡ ಆತ್ಮೀಯವಾದ ಸುಸ್ವಾಗತ. First year students. So ನಿಮಗೆ ಅವರು welcome ಮಾಡಿದ್ರು, ನೀವು ಸೆಂಡ್ ಅಪ್ ಮಾಡ್ತಾ ಇದ್ದೀರಾ. So you are also with this program for as a witness. So I am welcoming all first year students. ಜೊತೆಗೆ ನನ್ನ ಕಾಲೇಜಿನ ಎಲ್ಲ ಕಾರ್ಯಕ್ರಮಗಳನ್ನ ನನ್ನ ಮಾಧ್ಯಮ ಸ್ನೇಹಿತರು ಪ್ರತಿಯೊಂದು ಕಾರ್ಯಕ್ರಮವನ್ನು ಕೂಡ ಎಲ್ಲ ಪತ್ರಿಕೆಗಳಿಗೂ ಕೂಡ ಪ್ರಚಾರ ಮಾಡಿ ನನಗೆ ಫಸ್ಟ್ ಬಹುಶಃ KARNATAKA ರಾಜ್ಯದಲ್ಲಿ 100ಕ್ಕೆ 100 ಸೀಟು ಕಳೆದ 5 ವರ್ಷದಿಂದ ಫಿಲ್ ಆಗ್ತಾ ಇದ್ರೆ ಅದು ಛಾಯಾದೇವಿ ಕಾಲೇಜ್ ಮಾತ್ರ. ಹಾಗಾಗಿ ನಾರ್ತ್ KARNATAKA ಒಂದು 35 ಜನ ಬಂದಿದೆ ಕಳೆದ ವರ್ಷ. ನಾನು ಹೇಳ್ತಿದ್ದೆ ಅವರಿಗೆ, ನೀವು 35 ಜನ ಸೇರ್ಕೊಂಡು ಉತ್ತರ KARNATAKA ಅಂತ ಒಂದು ಸಂಘ ಮಾಡ್ಬಿಡ್ರಿ ಅಂತೇಳಿ. ಹಾಗಾಗಿ ನನ್ನ ಕಾಲೇಜಲ್ಲಿ ಎಲ್ಲ ಕಾಲೇಜ್ 4 2 3 ಇರ್ತಾರೆ, ನನ್ನ ಕಾಲೇಜಲ್ಲಿ ಮಾತ್ರ 38 ಜನ ನಾರ್ತ್ KARNATAKAದವರು ಇದ್ದಾರೆ. ಇದು ಕಾರಣ ಮಾಧ್ಯಮ ಮಿತ್ರರು. ಹಾಗಾಗಿ ಮಾಧ್ಯಮ ಮಿತ್ರರಿಗೆ ನನ್ನ ಅಂತರಾಳದ ಕೃತಜ್ಞತೆಗಳು. ಅಟ್ the same time ಈ ಕಾರ್ಯಕ್ರಮಕ್ಕೆ ಸ್ವಾಗತ ಸುಸ್ವಾಗತ. ಮತ್ತೊಮ್ಮೆ ಮಗದೊಮ್ಮೆ ಈ ಒಂದು ಕಾರ್ಯಕ್ರಮಕ್ಕೆ ಬಂದಿರತಕ್ಕಂಥ ಎಲ್ಲರಿಗೂ ಆತ್ಮೀಯ ಸ್ವಾಗತ. ನಮ್ಮ ಕಾಲೇಜಿನ ಕಂಪ್ಯೂಟರ್ ಮ್ಯಾನ್ ಅಂತಾನೆ ಕರೀತಕ್ಕಂಥ ಯಶವಂತ್ ಸರ್ ಅವರಿಗೆ ಹಾಗೂ ನಮ್ಮ ಫೋಟೋಗ್ರಾಫರ್ ಆಗಿರ್ತಕ್ಕಂತಹ ಹಾಗೂ ನಮಗೆ ಸ್ಟೇಷನರಿ ಸಪ್ಲೈ ಮಾಡ್ತಕ್ಕಂಥ ರಾಬರ್ಟ್ ಸರ್ ಕೂಡ ಆತ್ಮೀಯವಾಗಿ ಸ್ವಾಗತವನ್ನ ಮಾಡ್ತೇನೆ. ಮತ್ತು ಶ್ರೀಗರಿ ಚಾನಲ್ ಅವರು ಬಹುಶಃ ನಾನು ಎಲ್ಲ ಕಾರ್ಯಕ್ರಮನ ಎಲ್ಲ ಜಿಲ್ಲೆಗಳಿಗೆ ರವಾನೆ ಮಾಡ್ತಾ ಇದ್ದಾರೆ. ಹಾಗಾಗಿ ಅವ್ರಿಗೂ ಕೂಡ ವಿಶೇಷವಾಗಿ ಸ್ವಾಗತ ಬಯಸ್ತಾ ಸರ್ವಜನೋ ಸುಖಿನೋ ಭವಂತು. ಈ ದಿನ ನಮಗೆ ಮಂಗಳವಾಗಲಿ, ಶುಭವಾಗಲಿ.
ನೆಲೆಗಟ್ಟಲ್ಲಿ ನೋಡ್ಲಿಕ್ಕೆ ಬಯಸ್ತೇನೆ. ಆ ಕಾರಣಕ್ಕಾಗಿ ನಾನು ಈ ಕಾರ್ಯಕ್ರಮಕ್ಕೆ ಬಂದಿದ್ದು. ಒಂದು, ನೀವೆಲ್ಲ ಶಿಕ್ಷಕ ವೃತ್ತಿಯನ್ನ ಬಯಸಿ ಅದಕ್ಕಾಗಿ ಸಜ್ಜುಗೊಂಡಿದ್ದೀರಾ.
ಎಲ್ಲರೂ ಸರ್ ಆಯುರ್ವೇದ ದಿನಾಚರಣೆಯನ್ನು ಒಂದು ದಿನ ಆಚರಿಸಿದ್ರೆ ಇವರು ವರ್ಷವೆಲ್ಲ ಆಚರಿಸ್ತಾರೆ ಸರ್. ಎಲ್ಲ ಕಡೆ ಸಂಸ್ಥೆಗಳಲ್ಲಿ ಹೋಗಿ ಆಯುರ್ವೇದವನ್ನು ಪ್ರಚಾರ ಮಾಡ್ತಾ ಇದ್ದಾರೆ. ಹಾಗೆ ಪ್ರತಿಯೊಂದು BEd ವಿದ್ಯಾರ್ಥಿಗಳಿರ್ಬೋದು, ನರ್ಸಿಂಗ್ ಸ್ಟೂಡೆಂಟ್ಸ್ ಇರ್ಬೋದು, ಮೆಡಿಕಲ್ ಸ್ಟೂಡೆಂಟ್ಸ್ ಇರ್ಬೋದು, ಪ್ಯಾರಾಮೆಡಿಕಲ್ ಸ್ಟೂಡೆಂಟ್ಸ್ ಇರ್ಬೋದು, ಅವ್ರನ್ನೆಲ್ಲವನ್ನೂ ಇನ್ವಾಲ್ವ್ ಮಾಡಿಕೊಂಡು ಆಯುರ್ವೇದವನ್ನ ತುಂಬಾ ಪ್ರಚಾರವಾಗಿ ಮಾಡ್ತಾ ಇದ್ದಾರೆ. ಹಾಗಾಗಿ ನಿಜವಾಗ್ಲೂ ಕೂಡ ಇವತ್ತು ಅವಾರ್ಡಿಗೆ ತುಂಬಾ ಗೌರವ ಬಂದಿದೆ ಅಂತ ಹೇಳಲಿಕ್ಕೆ ಬೇಕು. ಈಗಾಗಲೇ ಪ್ರೊಫೆಸರ್ ಸೋಮಶೇಖರ್ ಅವರು ಪ್ರತಿಯೊಂದು ವಿಚಾರಗಳನ್ನ ತಮ್ಮ ಮುಂದೆ ಇಟ್ಟಿದ್ದಾರೆ. ನಾನು ಹೇಳ್ಬೇಕಾದಂತ ಎಲ್ಲ ಅಂಶಗಳನ್ನು ಕೂಡ ಅವ್ರು ಹೇಳಿದ್ದಾರೆ. ಇವತ್ತು ಟೀಚರ್ಸ್ ನೋಬಲ್ ಪ್ರೊಫೆಷನ್ ಇಂದ ಹಿಡಿದು ಮತ್ತೆ ಎಲ್ಲರೂ ಕೂಡ ಸಮಾಜ ಅವರಿಗೆ ಗೌರವ ಕೊಡುತ್ತೆ ಅಂತೇಳಿ ಕೂಡ ಹೇಳಿದ್ದಾರೆ. ಹಾಗೆ ಇವತ್ತು ಟೀಚರ್ಸ್ ಹೆಚ್ಚು ಲೇಡೀಸ್ ಬರ್ತಾ ಇದ್ದಾರೆ ಅನ್ನೋ ಮಾತನ್ನು ಕೂಡ ಹೇಳಿದ್ದಾರೆ. ನಾನು ಎರಡೇ ಎರಡು ಉದಾಹರಣೆಗಳನ್ನು ಹೇಳ್ತೇನೆ. ಯಾಕೆ ನೀವು ಟೀಚರ್, ಅದು mysuru ಇನಿಂದ ಡಾಕ್ಟರ್ ರಾಧಾಕೃಷ್ಣನ್ ಅವರಿಂದ ಹಿಡಿದು ಜ್ಯೋತಿ ಗೋಖಲೆ ಅವರಿಂದ ಹಿಡಿದು ಸಾವಿತ್ರಿ ಬಾಪುಲೆ ಅವರಿಗೆ ಎಲ್ಲವನ್ನೂ ಕೂಡ ಅವರು ಹೇಳಿದ್ದಾರೆ. ಒಂದೇ ಒಂದು ಉದಾಹರಣೆ ಅಂತ ಹೇಳಿದ್ರೆ, ಹಿಂದಿನ ರಾಷ್ಟ್ರಪತಿಗಳಾದಂಥ ರಾಮನಾಥ್ ಕೋವಿಂದ್ ಅವರು ತಮ್ಮ ಸ್ವರಾಜ್ಯಕ್ಕೆ ಹೋದಾಗ, ಸಾಮಾನ್ಯವಾಗಿ ನಿಮ್ಗೆಲ್ಲ ಗೊತ್ತಿದೆ, ರಾಷ್ಟ್ರಪತಿಗಳು ಈ ದೇಶದ ಮೂರು ಸೇನೆಗಳ ಮಹಾದಂಡನಾಯಕರು, ಅವ್ರು ಯಾರಿಗೂ ಕೂಡ ತಲೆ ಬಾಗಬಾರ್ದು. ಅದಕ್ಕೋಸ್ಕರನೇ ಯಾವಾಗಲೂ ರಾಷ್ಟ್ರ ಪ್ರಶಸ್ತಿಗಳ ಪ್ರಧಾನ ಸಮಾರಂಭ ಇದ್ರೆ ಅದು ಟೀಚರ್ಸ್ ಇರ್ಬೋದು ಅಥವಾ ಬೇರೆ ಬೇರೆ ಭಾಗದಿರ್ಬೋದು, 2 ದಿನ ಮುಂಚಿತವಾಗಿ ಎಲ್ಲ ಅವಾರ್ಡೀಸ್ನ ಕರೆದು ಟ್ರೈನ್ ಅಪ್ ಮಾಡಿ ಅವ್ರ ಮುಂದೆ ಹೀಗೆ ನಡ್ಕೊಳ್ಬೇಕು ಅಂತೇಳಿ ಅವ್ರಿಗೆಲ್ಲ ಟ್ರೈನಿಂಗ್ ಕೊಟ್ಟಿರ್ತಾರೆ. ಅಂಥವರು ತಮ್ಮ ಟೀಚರ್ನ ಕಂಡ ತಕ್ಷಣನೇ ಶಿರಸಾಷ್ಟಾಂಗ ನಮಸ್ಕಾರ ಮಾಡೋದು, ಇದು ಬೇರೆ ಯಾರಿಗೂ ಸಿಗಲ್ಲ, ಅದು ಟೀಚರ್ಸ್ ಮಾತ್ರ ಸಿಗುತ್ತೆ.
ಎರಡನೇದು, ನೀವು ಸಿದ್ದರಾಮಯ್ಯ ಅವರು mysuru ಜಿಲ್ಲೆಯವರು, ಎರಡನೇ ಬಾರಿ ಮುಖ್ಯಮಂತ್ರಿ ಆಗಿದ್ದಾರೆ. ನೀವೆಲ್ಲ ಕಡೆ ಕೇಳಿ, ನಿನ್ನೆ ಕೂಡ ಅವರು ಕುರುಬರು ಸಂಘದ ಕಾರ್ಯಕ್ರಮದಲ್ಲಿ ಹೇಳಿದ್ದಾರೆ, ರಾಜಪ್ಪ ಮಾಸ್ಟರ್ ಇಲ್ಲದೆ ಇದ್ರೆ ನಾನು ನೇರವಾಗಿ 5ನೇ ತರಗತಿಗೆ ಹೋಗ್ತಾ ಇರ್ಲಿಲ್ಲ, ಡಿಗ್ರಿ ಮಾಡ್ತಾ ಇರ್ಲಿಲ್ಲ, LLB ಮಾಡ್ತಾ ಇರ್ಲಿಲ್ಲ, ಅದಾಗದೇ ಇದ್ರೆ ನಾನು ಮುಖ್ಯಮಂತ್ರಿ ಆಗ್ತಾ ಇರ್ಲಿಲ್ಲ ಅಂತೇಳಿ ಪ್ರತಿ ಸಮಾರಂಭದಲ್ಲಿ ಕೂಡ ರಾಜಪ್ಪ ಮೇಷ್ಟ್ರನ್ನ ಅವರು ಸ್ಮರಿಸ್ತಾರೆ. ಹೀಗೆ ನಾನು ಯಾಕೆ ಈ ಮಾತನ್ನೇ ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ಪ್ರಧಾನಿ ಇರಲಿ, ರಾಷ್ಟ್ರಪತಿ ಇರಲಿ, ಮುಖ್ಯಮಂತ್ರಿ ಇರಲಿ, ಯಾರೇ ಗಣ್ಯ ವ್ಯಕ್ತಿಗಳಿರಲಿ, ಪ್ರೊಫೆಸರ್ ಸೋಮಶೇಖರ್ ಅವರು ಹೇಳಿದಾಗೆ ಪ್ರಾಥಮಿಕ ಪ್ರೌಢ ಶಿಕ್ಷಣವನ್ನು ಕೊಟ್ಟಂತಹ ಗುರುಗಳನ್ನ ಯಾವುದೇ ಕಾರಣಕ್ಕೂ ಮರೆಯಲ್ಲ. ಅದಕ್ಕೋಸ್ಕರನೇ ಶಿಕ್ಷಕರ ವೃತ್ತಿ ಅತ್ಯಂತ ದೊಡ್ಡ ನೊಬೆಲ್ ವೃತ್ತಿ ಅಂತ ಹೇಳಲಿಕ್ಕೆ ನಾನು ಬಯಸ್ತೇನೆ. ಸೊ ಅಂತ ಒಂದು ವೃತ್ತಿಯನ್ನು ಆಯ್ಕೆ ಮಾಡಿರ್ತಕ್ಕಂಥ ನೀವು, ಅವ್ರು ಹೇಳಿದ್ರು ಸಾಕಷ್ಟು ಸವಾಲುಗಳಿದೆ ಇವತ್ತು ಅಂತೇಳಿ, ಅದೆಲ್ಲವನ್ನ ನೀವು ಸಮರ್ಥವಾಗಿ ಎದುರಿಸಿ. ಈಗ ನಾನು ನೋಡಿದೆ ಸಾಕ್ಷ್ಯಚಿತ್ರದಲ್ಲಿ ನಿಮ್ಮೆಲ್ಲ ಮಾತುಗಳನ್ನು ನಾನು ಕೇಳಿಸ್ಕೊಂಡೆ. ಈ ಒಂದು ಕಾರ್ಯಕ್ರಮ ಕೂಡ ಅತ್ಯಂತ ಅದ್ಭುತವಾಗಿ ನಡೀತಾ ಇದೆ. ಪ್ರೊಫೆಸರ್ ಸೋಮಶೇಖರ್ ಅವರು ಹೇಳಿದ್ರು, ಬುದ್ಧನ ಬೆಳಕು ಎಲ್ಲ ವಿಚಾರಗಳನ್ನ ಪ್ರಸ್ತಾಪ ಮಾಡಿದ್ರು. ನನಗೆ ಮತ್ತೊಂದು ತುಂಬಾ ಅತ್ಯಂತ ಗೌರವ ಯಾಕೆ ಬಂತು ಅಂತ ಹೇಳಿದ್ರೆ, ಇಲ್ಲಿ ಸರ್ವಧರ್ಮದ ಸಮನ್ವಯ ಆಗಿದೆ. ಹಿಂದೂ, ಕ್ರಿಶ್ಚಿಯನ್, ಮುಸಲ್ಮಾನ್ ಎಲ್ಲ ಪ್ರೇಯರನ್ನ ಪ್ರತಿಯೊಂದು ವಿಚಾರಗಳನ್ನ ಎಲ್ಲ ನಿಮ್ಮ ಪ್ರಶಿಕ್ಷಣಾರ್ಥಿಗಳು ಬಂದು ತುಂಬಾ ಅದ್ಭುತವಾಗಿ ಸಮಾಜಕ್ಕೆ ಟೀಚರ್ಸ್ ಕೊಡ್ಬೇಕಾದ ಮೆಸೇಜ್ ಇದೆ. ಸಾಮರಸ್ಯ, ಸಹಬಾಳ್ವೆ, ಶಾಂತಿ, ಈ ಒಂದು ಸಂದೇಶವನ್ನ ಟೀಚರ್ಸ್ ಕೊಡಬೇಕು. ಕಟ್ಟಕಡೆ ಮನುಷ್ಯನಿಗೂ, ಈಗ ಸೋಮಶೇಖರ್ ಅವರು ಹೇಳಿದ್ರು ಪ್ರಿಯಾಂಬಲ್ ಎಷ್ಟು ಮುಖ್ಯ ಅಂತೇಳಿ, ಆ ಎಲ್ಲ ಅಂಶಗಳನ್ನ ನಾವು ಗಮನದಲ್ಲಿಟ್ಕೊಂಡು ಟೀಚರ್ಸ್ ಪ್ರತಿಯೊಬ್ಬರನ್ನು ಕೂಡ ನಾವು ನೋಡಿದ್ರೆ, ಈಗ ನೀವು ಅಂಬೇಡ್ಕರ್ ಒಬ್ಬರೇ ಸಾಕು, ಅವರಿಗೆ ಕುಡಿಯೋಕೆ ನೀರು ಕೊಡಲ್ಲ, ನೀರಿಗಾಗಿ ಹೋರಾಟ ಮಾಡಿದಂತ ಮೊದಲ ವ್ಯಕ್ತಿ ಡಾಕ್ಟರ್ BR Ambedkar ಅವರು. ಇವತ್ತು ವಿಶ್ವಜ್ಞಾನಿ ಅಂತ ಯಾಕೆ ಅನ್ಸ್ಕೊಂಡ್ರು ಅಂತ ಹೇಳಿದ್ರೆ, ಇಡೀ ಪ್ರಪಂಚದಲ್ಲಿ ವಿಶ್ವಜ್ಞಾನ ದಿನ, ವರ್ಲ್ಡ್ ನಾಲೆಡ್ಜ್ ಡೇನ ಡಾಕ್ಟರ್ ಅಂಬೇಡ್ಕರ್ ಅವರ ಹೆಸರಲ್ಲಿ ಆಚರಿಸ್ತಾರೆ ಅಂತ ಹೇಳಿದ್ರೆ ಅದು ಭಾರತಕ್ಕೆ ಗೌರವ, ನಮ್ಮೆಲ್ಲರಿಗೆ ಗೌರವ. ಅಷ್ಟು ಜ್ಞಾನಾರ್ಜನೆಯನ್ನ ಅವರು ಮಾಡಿದ್ರು. ಅವರು ಎಲ್ಲ ಸವಾಲುಗಳನ್ನ ಸ್ವೀಕರಿಸಿ ವಿದ್ಯೆಯನ್ನು ಕಲಿತು ಮಹಾ ಮೇಧಾವಿಯಾಗಿ ಇಡೀ ಪ್ರಪಂಚವೇ ನಿಬ್ಬೆರಗಾಗುವಂತ ಒಂದು ಸಂವಿಧಾನವನ್ನ ಕೊಟ್ಟರು. ಇವತ್ತು ವೈವಿಧ್ಯಮಯ ರಾಷ್ಟ್ರ, ವಿವಿಧ ಸಂಸ್ಕೃತಿಗಳಿದೆ, ಎಲ್ಲವನ್ನೂ ಕೂಡ ಏಕತೆಯಿಂದ ಕೊಂಡೊಯ್ತಾ ಇರ್ತಕ್ಕಂಥದ್ದು ಡಾಕ್ಟರ್ BR Ambedkar ಅವರ ಸಂವಿಧಾನ ಅನ್ನೋದನ್ನು ನಾವೆಲ್ಲ ಅರ್ಥ ಮಾಡ್ಕೊಳ್ಬೇಕು. ಹಾಗೆ ವಿದ್ಯೆಯ ಮಹತ್ವ ಎಷ್ಟಿದೆ ಅಂತ ಹೇಳಿದ್ರೆ, ಇವತ್ತು ನಾವೆಲ್ಲ ಓದುವಾಗ ಇಷ್ಟೊಂದು ಉದ್ಯೋಗ ಅವಕಾಶಗಳಿರಲಿಲ್ಲ. ಇವತ್ತು ಪ್ರಪಂಚದ ಮೂಲೆ ಮೂಲೆಯಲ್ಲಿ ಉದ್ಯೋಗ ಅವಕಾಶಗಳು ಸಿಗ್ತಾ ಇದೆ. ಯಾಕಂದ್ರೆ ಜಾಗತೀಕರಣ, ಉದಾರೀಕರಣ ಮತ್ತು ಖಾಸಗೀಕರಣದ ಪರಿಣಾಮವಾಗಿ ಎಲ್ಲೆಲ್ಲ ನಮಗೆ ಉದ್ಯೋಗಗಳು ಸಿಗ್ತಾ ಇದೆ. ನಿಮಗೆ ಒಂದೇ ಒಂದು ಇನ್ಸಿಡೆಂಟ್ ಸೋಮಶೇಖರ್ ಅವರ ಗಮನಕ್ಕೆ ಮತ್ತೆ ಭಾನುಪ್ರಕಾಶ್ ಅವರು ಮತ್ತೆ ಪ್ರಿನ್ಸಿಪಾಲ್ರು ಶನಿವಾರ ಗಮನಕ್ಕೆ, ನಮಗೆ ಉಕ್ರೇನ್ ಅನ್ನೋ ರಾಷ್ಟ್ರ ಇದೆ ಅಂತೇಳಿ ಎಷ್ಟು ಜನ ನೀವು ಇಲ್ಲಿ B.Ed 98 members ಇದೆಯಲ್ಲ ಕೇಳಿದ್ರು ಇವಾಗ ಗೊತ್ತಿಲ್ಲ. ರಷ್ಯಾ ವಾರಾದಾಗ ಉಕ್ರೇನ್ ಅಂತ ಒಂದು ರಾಷ್ಟ್ರ ಇದೆ ಅಂತ ನಮ್ಗೆ ಗೊತ್ತಾಯ್ತು. ಬಟ್ ಅಲ್ಲಿ ಕೂಡ KARNATAKAದ 38 ಜನ ಮೆಡಿಕಲ್ ಓದ್ತಾರೆ. ಸೊ ನಾನು ಯಾಕೆ ಈ ಮಾತನ್ನ ಅಂತ ಹೇಳಿದ್ರೆ, ಶಿಕ್ಷಣ ನಮ್ಮನ್ನ ಎಲ್ಲಿ ಎಲ್ಲಿಗೋ ತಲುಪಿಸ್ತಾ ಇದೆ, ಉದ್ಯೋಗ ಅವಕಾಶಗಳನ್ನ ಕೊಡ್ತಾ ಇದೆ. ಇದು ಕಾಂಪಿಟೇಟಿವ್ ವರ್ಲ್ಡ್, ಸ್ಪರ್ಧಾತ್ಮಕ ಯುಗ. ನಮಗೆ ಬೇಕಾದಂತ ಉದ್ಯೋಗವನ್ನು ನಾವು ಆಯ್ಕೆ ಮಾಡ್ಕೊಳ್ಬೋದು. ಪ್ರೊಫೆಸರ್ ಅವರು ಹೇಳಿದಾಗೆ ಒಂದು ಶಿಕ್ಷಣವನ್ನ ಚೆನ್ನಾಗಿ ಕಲಿಬೇಕು, ಎರಡನೇದು ಜನರಲ್ ನಾಲೆಜ್ ಚೆನ್ನಾಗಿರ್ಬೇಕು, ಕರೆಂಟ್ ಅಫೇರ್ಸ್ ಬಗ್ಗೆ ಗೊತ್ತಿರಬೇಕು, ಮತ್ತೆ ಟೆಕ್ನಿಕ್ಸ್ ಕೌಶಲ್ಯ ಗೊತ್ತಿದ್ರೆ ಖಂಡಿತ ನಿಮಗೆ ಉದ್ಯೋಗ ಅವಕಾಶಗಳು ಸಿಗುತ್ತೆ. ನಿಮಗೆ ವಿದ್ಯಾರ್ಥಿಗಳಿಂದ ತುಂಬಾ ಒಳ್ಳೆ ಗೌರವ ಸಿಗುತ್ತೆ. ಆ ಒಂದು ನೊಬೆಲ್ ಪ್ರೊಫೆಷನ್ ಅನ್ನು ಆಯ್ಕೆ ಮಾಡ್ಕೊಂಡಿರ್ತಕ್ಕಂಥ ನಿಮ್ಗೆ ನಿಮ್ಮ ಭವಿಷ್ಯ ಉಜ್ವಲವಾಗ್ಲಿ, ನಿಮ್ಗೆಲ್ಲ ಒಳ್ಳೇದಾಗ್ಲಿ.
ಆಗ್ತೀರಿ ಇವತ್ತೆಲ್ಲ ಮುಂದಕ್ಕಾದ್ರೂ ನೀವು ಆದ್ರೆ ಒಂದು ಶಿಕ್ಷಣ ಕ್ಷೇತ್ರಕ್ಕೆ ಒಂದು ಜಂಪು, ಅದರ ಹಿರಿಮೆ ಗರಿಮೆಗಳು ಖಂಡಿತ ಹೆಚ್ಚುತ್ತೆ ಅಂತ ಹೇಳಿ ಒಂದೇ ಒಂದು ಕಥೆಯ ಮೂಲಕ ನಾನು ನನ್ನ ಮಾತನ್ನ ಮುಗಿಸ್ತೀನಿ. ಶಿಕ್ಷಕರು ಹೇಗೆ ಇರಬೇಕು ಅಂತ ಇವತ್ತು ಶಿಕ್ಷಕರ ಇದನ್ನು ನೀವು ತಗೊಳ್ತೀರಿ, ಶಿಕ್ಷಕರು ಹೇಗೆ ಇರಬೇಕು ಅಂತ ಹೇಳಿ. ಇದು ಒಂದು ಪಾರ್ಸಿ ಕಥೆ. ಇದು ಈ ಕಥೆಯನ್ನು ನಾನು ಹೇಳಿದ್ರೆ ನಿಮಗೆ ಖುಷಿ ಆಗ್ಬೋದು ಅಂತ ಅನ್ನುತ್ತೆ. ಪಾರ್ಸಿ ಸೂಫಿ ಕಥೆಯನ್ನು ನಾವು ಹೇಳ್ತೀವಿ. ಈ ಕಥೆ ಮುಗಿಸಿ ನನ್ನ ಮಾತನ್ನು ಮುಗಿಸ್ತೀನಿ. ಒಬ್ಬ ಶಿಕ್ಷಕ ಇದ್ದಂತೆ, ಅವನ ಹೆಸರು ಮಥನ್ ಅಂತ, ಪಾರ್ಸಿ ಅವನು ಮಥನ್ ಅಂತ. ಅವನು ಕ್ಲಾಸಲ್ಲಿ ಮಕ್ಕಳಿಗೆ ಪಾಠ ಮಾಡ್ತಾ ಇದ್ದಂತೆ. ಪಾಠ ಮಾಡ್ತಾ ಇರುವಾಗ ಮಕ್ಕಳು ಹೊರಗೆ ನೋಡೋರಂತೆ, ಒಂದು ಹೊರಗೆ ಕಿಟಕಿಯಿಂದ ಹೊರಗೆಲ್ಲ ನೋಡೋರು, ಪಾಠ ಏನು ಕೇಳ್ತಿರ್ಲಿಲ್ಲ. ಆಗ ಯಾಕಪ್ಪ ಹೀಗಾಯ್ತು ಅಂತ ಅಂದ್ಕೊಂಡು ಎಲ್ಲ ಮಕ್ಕಳಿಗೆ ಬನ್ನಿ ನೀವು ಹೊರಗೆ ಹೋಗು ಅಂತ ಹೇಳಿದ್ರಂತೆ. ಹೊರಗೆ ಕರ್ಕೊಂಡು ಹೋದಂತೆ ಮಕ್ಕಳನ್ನ ಕರ್ಕೊಂಡೋಗಿ ನೀವು ಏನ್ ನೋಡ್ತಾ ಇದ್ರಿ ಹೊರಗೆ ಅಂತೇಳಿ. ಅಲ್ಲಿ ಒಬ್ಬ ರೈತ ಮತ್ತೆ ಒಂದು ಹಸುವನ್ನ ಕರ್ಕೊಂಡು ಹೋಗುವಂತ ಒಂದು ದೃಶ್ಯ. ಆ ರೈತ ಹಸುವನ್ನು ಕರ್ಕೊಂಡು ಹೋಗ್ತಾನೆ, ಹಸು ಎಳ್ಕೊಂಡು ಹೋಗುತ್ತೆ, ರೈತ ಈಚೆ ಎಳಿತಾನೆ. ಇಬ್ಬರ ಮಧ್ಯೆ ಹಗ್ಗ ಜಗ್ಗಾಟ ನಡೀತಾ ಇದೆ. ಮತ್ತೊಂದು ಹೋಗಿ ಕೇಳ್ತಾವಂತೆ ರೈತ, ಏನ್ ಮಾಡ್ತಾ ಇದ್ದೀರಿ ನೀವು? ನೀನು ಮುಂದೆ ಕೇಳಿರ್ತಿ, ಹಸು ಹಿಂದೆ ಕೇಳಿರ್ತಿ, ನಾನು ಏನು ಮಾಡಕ್ಕಾಗಲ್ಲ, ನಾನು ಈ ಹಸುವನ್ನ ಕರ್ಕೊಂಡು ಹೋಗ್ಬೇಕು, ನಂದು ಹಸು ಇದು, ನಾನು ಕರ್ಕೊಂಡು ಹೋಗ್ಬೇಕು, ರಾತ್ರಿ ನನ್ನ ಕೊಟ್ಟಿಗೆಯಲ್ಲಿ ಹಸು ಇರ್ಬೇಕು, ಇದು ಹೇಳ್ಕೊಂಡು ಬರುದಿಲ್ಲ, ಆದ್ರೆ ಡೈಲಿ ನನ್ನ ಕೆಲಸ, ಹೊಡೆದ್ರೆ ಬರುತ್ತೆ, ಹೊಡಿಯಲ್ಲ, ಹಾಗೆ ಕರ್ಕೊಂಡು ಹೋಗ್ತೀನಿ, ಸ್ವಲ್ಪ ಒಂದು ಅರ್ಧ ಮುಕ್ಕಾಲು ಗಂಟೆ ಟೈಮ್ ಆಗಿರ್ತಾನೆ, ಕರ್ಕೊಂಡು ಹೋಗ್ತೇನೆ ಅಂತೇಳಿ. ಅದಕ್ಕೆ ಮತ್ತೊಂದು ಹೇಳ್ತಾನಂತೆ, ಇಲ್ಲ ನೀನು ಒಂದು ಕೆಲಸ ಮಾಡು, ನಿನ್ನ ಹಸುವನ್ನು ತಗೊಂಡೋಗ್ಲಿಕ್ಕೆ ನನಗೆ ಗೊತ್ತು, ನಾನು ನಿನಗೊಂದು ಐಡಿಯಾ ಹೇಳ್ತೀನಿ, ನಿನ್ನ ಹಸುವನ್ನ ಹಗ್ಗ ನನಗೆ ಇಟ್ಕೊಳ್ಳು, ನೀನು ಹೋಗಿ ಅಲ್ಲಿ ಹೋಗಿ ಹುಲ್ಲು ತಗೊಂಬ ಅಂತ ಹೇಳ್ತಾನಂತೆ. ಅಲ್ಲಿ ಹೋಗಿ ಹುಲ್ಲು ತಗೊಂಡ್ಬರ್ತಾರೆ. ಆ ಹುಲ್ಲನ್ನ ತೋರ್ಸು, ತಿನ್ನಿಸ್ಬೇಡ, ಹುಲ್ಲನ್ನು ನೀನು ತೋರಿಸ್ತಾ ಇರ್ಬೇಕು, ಆ ಹುಲ್ಲಿನ ಹಿಂದೆ ಹಸು ಬರುತ್ತೆ, ತಲೆ ಕೆಡಿಸ್ಕೋಬೇಡ ಅಂತ. ಇವತ್ತು ಶಿಕ್ಷಕರು ಮಾಡ್ಬೇಕಾದ ಇದನ್ನು. ನಿಮ್ಮ ಕ್ಲಾಸಲ್ಲಿ ಮಕ್ಕಳು ಕೇಳ್ಬೋದು, ಕೇಳದೆ ಇರ್ಬೋದು, ಆದ್ರೆ ಮಕ್ಕಳನ್ನ ಕಲಿಸುವಂತ ರೀತಿ ಈಗ ಸೋಮಶೇಖರ್ ಸುಮಾರು ಹೇಳಿದ್ರು, ಚಾಲೆಂಜಸ್ ಹೇಗಿರ್ಬೇಕು ಅಂತ. ನಿಮ್ಮ ಚಾಲೆಂಜಸ್ ಹೇಗಿದೆ, ಮುಂದೆ ನಿಮ್ಮ ಜೀವನ ಎಷ್ಟು ನೀವು ಸುಂದರವಾಗಿ ಹೇಗೆ ರೂಪಿಸ್ಕೋಬಹುದು, ಸುಂದರವಾಗಿ ಹೇಗೆ ರೂಪಿಸೋದು ಇರ್ಬೋದು, ಎರಡೂ ಮಾತನ್ನ ನಾಣ್ಯದ ಎರಡು ಮುಖಗಳನ್ನ ಅವ್ರು ಹೇಳಿದ್ರು. ಆದ್ರೆ ನೀವು ಗಾಬರಿ ಪಡ್ಬೇಕಾದ ಅಗತ್ಯ ಇಲ್ಲ, ಅವರವರ ಅನುಭವದಿಂದ ಹೇಳ್ತಾರೆ, ಅವರ ಅನುಭವ ನಿಮಗೆ ರಸಾನುಭವ ಆಗಿದೆ. ಆದ್ರೆ ನೀವು ಮತನ ಹೆಂಗ್ ಮಾಡೋದ್ನೋ ಅದೇ ತರ ಹುಲ್ಲನ್ನ ತೋರಿಸಿ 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 ವಿದ್ಯಾರ್ಥಿಗಳಿಗೆ ಒಂದು ಪಾಠವನ್ನು ಹೇಳುವಂತ ಕ್ರಮ ನಿಮ್ದಾಗ್ಲಿ, ನಿಮ್ಮ ಮುಂದಿನ ಜೀವನ ಅತ್ಯಂತ ಯಶಸ್ವಿ ಆಗ್ಲಿ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ.
ಶ್ರೀಗರಿ ನಿಮ್ಮ ಭಾವನೆಗಳ ಗರಿ, ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.